ಆರಾಮಿದ್ದಾರೆ, ಮದುವೆಯಾಗಿ ಒಳ್ಳೆ ಪೇರು, ಇಬ್ಬರು ಚೆನ್ನಾಗಿದ್ದಾರೆ ನೂರು ವರ್ಷಗಳ ಕಾಲ. ಅದು ಈ ಪವಿತ್ರವಾದ ಸ್ಥಳದಲ್ಲಿ ಎಲ್ಲರೂ ಬೇರೆ ಕಡೆ ಮಾಡ್ತಾರೆ ಮದುವೆ, ಪವಿತ್ರವಾದ ಸ್ಥಳದಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ದೇವರ ಒಂದು ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ನಾವು ತಿರ್ಗಾ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಎಲ್ಲೇನು ಹೇಳಿ, ನಾನು ರಾಜಕೀಯ ಕೇಳ್ಬಿಡಿ ನಡೀರ.
ಅಲ್ಲಲ್ಲ
ಎಲ್ಲೆಲ್ಲ ನೀನೇ ನೀನೇ, ಮನಸ್ಸೆಲ್ಲ ನೀನೇ ನೀನೇ, ಎಲ್ಲೆಲ್ಲ ನೀನೇ.
ಸರ್, ಸರ್ ಒಂದ್ ನಿಮಿಷ ಇಲ್ಲಿ ಅಮೂಲ್ಯನ
ಏಯ್ ಕುಡ
ಒಂದ್ ಅಲ್ಲಲ್ಲ ಸರ್,
ಅಂದ್ರೆ ಅಷ್ಟೇ ಪ್ರೀತಿ, ಗೌರವ, ಅಭಿಮಾನ ಏನೇ ಹೇಳಿದ್ರು ನಮಗೆ ಅವ್ರಿಗೆ ಬಹಳ ಹತ್ರ ಸಂಬಂಧ. ಇವತ್ತು ಬಹಳ ಸಂತೋಷ ಆಗ್ತದೆ. ಅವ್ರ
ಬಾಸ್ ಹೇಳಿ ಬಾಸ್ ವಿಶೇಷ.
ಏ ಡೌನ್ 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 ಅಪ್ಪ ಸರ್ ಹೇಳಿ.
ಅಮೂಲ್ಯ ಅವರ ಜಗದೀಶ್ ವಿವಾಹ ಬಹಳ ದಿಢೀರ್ನೆ ಅಮೂಲ್ಯ ಅವರ ವಿವಾಹ.
ಏ ಡೌನ್ ಇನ್ನೊಂಚೂರು ಲೋಗೋ ಡೌನು.
ಅಮೂಲ್ಯ ಒಂದು ಕಲಾವಿದೆ, ನಾವು ಬರಬೇಕಾಗಿ ನಮ್ಮ ಕರ್ತವ್ಯ. ಇನ್ನೂ ಜಾಸ್ತಿ ಹೇಳಬೇಕು ಅಂದರೆ ರಾಮಚಂದ್ರ ನಮಗೆ ಹಳೇ ಕಾಲದ ನಮ್ಮನ್ನ ಅಂದರೆ ಅಷ್ಟೇ ಪ್ರೀತಿ, ಗೌರವ, ಅಭಿಮಾನ ಏನೇ ಹೇಳಿದ್ರು ನಮಗೆ ಅವ್ರಿಗೆ ಬಹಳ ಹತ್ರ ಸಂಬಂಧ. ಇವತ್ತು ಭಾಳ ಸಂತೋಷ ಆಗ್ತದೆ. ಅವ್ರ ಮಗ ಬಂದು ಇವತ್ತು ಆರಾಮಿದ್ದಾರೆ, ಮದುವೆಯಾಗಿ ಒಳ್ಳೆ ಪೇರು, ಇಬ್ಬರು ಚೆನ್ನಾಗಿದ್ದಾರೆ ನೂರು ವರ್ಷಗಳ ಕಾಲ. ಅದು ಈ ಪವಿತ್ರವಾದ ಸ್ಥಳದಲ್ಲಿ ಎಲ್ಲರೂ ಬೇರೆ ಕಡೆ ಮಾಡ್ತಾರೆ ಮದುವೆ, ಪವಿತ್ರವಾದ ಸ್ಥಳದಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ದೇವರ ಒಂದು ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ನಾವು ತಿರ್ಗಾ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಎಲ್ಲೇನು ಹೇಳಿ, ನಾನು ರಾಜಕೀಯ ಕೇಳ್ಬಿಡಿ ನಡೀರ.
ಅಲ್ಲಲ್ಲ
ಎಲ್ಲೆಲ್ಲ ನೀನೇ ನೀನೇ, ಮನಸ್ಸೆಲ್ಲ ನೀನೇ ನೀನೇ, ಎಲ್ಲೆಲ್ಲ ನೀನೇ.
ಸರ್, ಸರ್ ಒಂದ್ ನಿಮಿಷ ಇಲ್ಲಿ ಅಮೂಲ್ಯನ
ಏಯ್ ಕುಡ
ಒಂದ್ ಅಲ್ಲಲ್ಲ ಸರ್, ಚಿಕ್ಕ ವಯಸ್ಸಿಂದ ಅಮೂಲ್ಯನ ನೋಡ್ಕೊಂಡ್ ಬಂದಿದ್ರ. ಸೊ ಈಗ ಆ ಹುಡುಗಿ ಬೆಳ್ಕೊ ಇವಾಗ ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದೆ.
ಹ್ಞೂ
ಸೊ ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ ಅಮೂಲ್ಯ ಅವ್ರಿಗೆ?
ಏನು ಅವ್ರು ಅಮೂಲ್ಯ ಅವ್ರಿಗೆ ಅಂತಲ್ಲ, ಇಬ್ರಿಗೂ ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದೆ. ಇವತ್ತಿನ ದಿನ ಮದುವೆ ಆಗ್ಬೇಕಾದ್ರೆ ಇಬ್ ಒಬ್ಬೊಬ್ರಿಗೆ ಒಬ್ರನ್ನ ಅರ್ಥ ಮಾಡ್ಕೊಂಡೇ ಮದುವೆ ಆಗ್ತಾರೆ. ಆದ್ದರಿಂದ ಇಬ್ಬರು ಅರ್ಥ ಮಾಡ್ಕೊಂಡು ಚೆನ್ನಾಗಿ ಜೀವನ ಮಾಡ್ತೀವಿ, ಚೆನ್ನಾಗಿ ಆಗಲಿ ಅಂತ ನಾವು ನೀವು ಎಲ್ಲ ಸೇರಿ ಅರ್ಸೋಣ.
ಸರ್, ಸಿದ್ಧಗಂಗಾ ಶ್ರೀಗಳಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಸೇರಿದ್ದಾರೆ.
ಏ I think ಈ ಎಕ್ಸ್ಪೈರ್ಡ್ ಅಂತ ಕೇಳ್ತೀನಿ.
ಇಲ್ಲ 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 ಇಲ್ಲ, ಚಿಕಿತ್ಸೆ ಕೊಡ್ತಾ ಇದ್ದಾರೆ.
ಈಗ ಬಿ ಜಿ ಎಸ್ ಹಾಸ್ಪಿಟ್ಲಿಗೆ ಸೇರ್ಕೊಂಡು ಇಲ್ಲ ಇಲ್ಲ ಚಿಕಿತ್ಸೆ ನಡೀತಾ ಇದೆ.
ಸೊ ಇನ್ನು ಅವರ ಚಿಕಿತ್ಸೆ ನಡೀತಾ ಇದೆ ಅಂತ ನಿಮ್ಗೆ ಗಮನಕ್ಕೆ ಬಂದಿತ್ತು, ಏನೇ ಹೇಳ್ತೀರಿ ಅಂತ?
ಹಾಂ, ಬಂದಿತ್ತು ನನಗೆ, ಬಂದು ಬಂದಿದೆ. ನೋಡೋಣ ವಿಚಾರಿಸಿ ಕರೆಕ್ಟಾಗಿ, ಯಾಕೆಂದರೆ ಅಥೆಂಟಿಕ್ ಆಗಿ ಯಾರೋ ಹೇಳಿದ್ರು, ಅದಕ್ಕೆ ಹೇಳ್ಬಿಟ್ಟು ನಾನು ಹೇಳ್ಬಿಟ್ರೆ ಸರಿ ಹೋಗಲ್ಲ.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಏನೂ ಆಗಿಲ್ಲ, ಚಿಕಿತ್ಸೆ ನಡೀತಾ ಇದೆ.
ಒಳ್ಳೇದು, ಸಂತೋಷ. ಅವ್ರಿಗೆ ಬದುಕಬೇಕು, ನಡೆಯೋ ದೇವರು ಅಂತ ಎಲ್ಲರಿಗೂ ಬೇಕಾದಷ್ಟು ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ವಿದ್ಯಾಭ್ಯಾಸ, ಅನುದಾನ ಎಲ್ಲ ಮಾಡಿದಂಥ ಮಹಾನ್ ವ್ಯಕ್ತಿ. ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಎಲ್ಲ ಪ್ರಾರ್ಥನೆ ಮಾಡೋಣ ಬಿಡಿ.
Okay sir, thank you. Thank you sir.
Thank you very much sir.